ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome back to my channel. ನೀವು ನೋಡ್ತಾ ಇದ್ದೀರಾ Mandya hudugi vidhya channel. ನಾನು ನಿಮ್ಮ ವಿದ್ಯಾ. ಇವತ್ತು ನಮ್ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್.
ಅದು ಹಳೇ ಕಾಲದಿಂದ ಹಂಗೆ.
ಹಾ, ಯಾರು ಲೂಸು ಅಲ್ಲಲ್ಲ ಕಣ ಸುಮ್ಮನೆ. ಏನಪ್ಪ ವರಮಹಾಲಕ್ಷ್ಮಿ ಹಬ್ಬ ವೀಡಿಯೋ ಮಾಡ್ತೀನಿ ಅಂತ ಹೇಳಿ ಈ ರೀತಿ ಮಾರ್ಕೆಟ್ ವೀಡಿಯೋ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀರಾ? ಹೌದು ಫ್ರೆಂಡ್ಸ್, ನಾನು ಗುರುವಾರ ಬೆಳಿಗ್ಗೆ ಯಾವಾಗಲೂ ಮಾರ್ಕೆಟ್ಗೆ ಹೂವು ತರಕ್ಕೆ ಹೋಗ್ತಾಯಿದ್ದೆ. ಈ ಸತಿನೂ ಅಷ್ಟೇ ಬೆಳಗ್ಗೆ ನಾಲ್ಕು ಮುಕ್ಕಾಲ್ಗೆ ಹೋದ್ವಿ ನಾವು. ಆಗ ಈ ಟೈ ಆ ಟೈಮಲ್ಲಿ ಈ ಥರ ರಶ್ ಇತ್ತು ಫ್ರೆಂಡ್ಸ್, ತುಂಬ ಅಂದರೆ ತುಂಬ ರಶ್ ಇತ್ತು. ನಾವಂತೂ ಹೂವು ತರೋಕ್ಕಾಗಲೇ ತುಂಬ ಬೇಜಾರಾಯಿತು. ಮತ್ತು ವೀಡಿಯೋನೂ ಅಷ್ಟೇ ಮಾಡೋಕ್ಕಾಗಲೇ. ನಮ್ಮ ಮನೆಯವರು ನನ್ನನ್ನು ಹುಚ್ಚಿ ಅಂತಾರೆ ಅಂತೇಳಿ ಬೈತಾಯಿದ್ರು, ರೇಗಿಸ್ತಾಯಿದ್ರು. ಅದಕ್ಕಾಗಿ ನಾನು ವೀಡಿಯೋ ಮಾಡಿಲ್ಲ ಜಾಸ್ತಿ. ಯಾವ ಸತಿನೂ ಇರಲಿಲ್ಲ ಫ್ರೆಂಡ್ಸ್ ಇಷ್ಟೊಂದು ಅಷ್ಟು ಒಳಗಡೆ ಇರ್ತಾಯಿತ್ತು ಹೂವು ತರಕ್ಕೆ ಹೋದಾಗ. ಬರೀ ಆಚೆಗಡೆನೇ ಇಷ್ಟು ನಾವು ಎಂಟ್ರಿನೇ ಮಾಡಲಿಲ್ಲ ಒಳಗಡೆ, ಆಚೆಗಿಂದ ನೋಡಿಕೊಂಡೆ ವಾಪಸ್ ಬಂದುಬಿಟ್ಟೆ ನಾನು, ಭಯ ಆಗಿ ನನಗೆ ಅಷ್ಟು ರಶ್ ಇತ್ತು. ಹಂಗಾಗಿ ಈ ವಿಡಿಯೋನ ನಿಮಗೂ ಸ್ವಲ್ಪ ತೋರಿಸೋಣ ಅಂತೇಳಿ ಮಾಡಿದ್ದೆ ಅಷ್ಟೇ ಫ್ರೆಂಡ್ಸ್. ಇದರಲ್ಲಿ ಎಷ್ಟು ಜನ ಇದ್ದಾರೆ ನೋಡಿ ಫ್ರೆಂಡ್ಸ್, ಬೆಳಿಗ್ಗೆ ಐದು ಗಂಟೆಲಿ ಇಷ್ಟು ಜನ. ಇನ್ನೂ ನಾವು ಒಂದು ಇಪ್ಪತ್ತು ನಿಮಿಷ ಟ್ರಾಫಿಕಲ್ಲಿ ಸಿಕ್ಕಾಕೊಂಡಿದ್ವಿ ಬೆಳಗ್ಗೆ ಹೋಗ್ಬೇಕಾದ್ರೆ. ಅಷ್ಟು ಎಲ್ಲ ಕಡೆ ಆಟೋ ಕಾರ್ಗಳನ್ನ ನಿಲ್ಲಿಸ್ಬಿಟ್ಟು ನಿಲ್ಲಿಸ್ಬಿಟ್ಟು ಹೊರ್ಟೋಗಿದ್ರು, ತುಂಬ ಟ್ರಾಫಿಕ್ ಇತ್ತು ಫ್ರೆಂಡ್ಸ್. ಹಂಗಾಗಿ ಈ ವಿಡಿಯೋ ನಿಮ್ಮ ಜೊತೆನೂ ಶೇರ್ ಮಾಡೋಣ ಅನಿಸ್ತು. ಹಂಗಾಗಿ ಒಂದು ಚಿಕ್ಕ ಕ್ಲಿಪ್ಗಳನ್ನ ತಗೊಂಡು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇಷ್ಟು ರಶ್ ಇತ್ತು ಗುರುವಾರ, ನನಗೆ ಹೂವು ಕಡೆಗೂ ಸಿಗಲೇ ಇಲ್ಲ, ಬೇಜಾರಾಯಿತು. ಹಾಗೆ ರಿಟರ್ನ್ ಸುಮ್ಮನೆ ಮೇಲ್ಮೇಲೆ ಏನು ಸ್ವಲ್ಪ ಡೆಕೋರೇಷನ್ ಹೂವು ಸಿಕ್ತು ಆಚೆಗಡೆನೆ, ಅದನ್ನು ಮಾತ್ರ ತಗೊಂಡು ಬಂದೆ ನಾನು. ಮನೇಲೂ ಅಷ್ಟೇ ಅಲ್ಲಲ್ಲೇ ಸಣ್ಣ ಪುಟ್ಟ ಕ್ಲಿಪ್ಗಳನ್ನ ತೊಗೊಂಡಿದ್ದೀನಿ ಅಷ್ಟೇ, ಕ ಪೂರ್ತಿಯಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಯಾಕೆಂದರೆ ನಾನೇ ಎಲ್ಲ ಮಾಡ್ಕೊಳ್ಳೋದ್ರಿಂದ ವೀಡಿಯೋ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ನನ್ನ ಮಗ ಸರಿಯಾಗಿ ಮಾಡಲ್ಲ. ರಾತ್ರಿ ಗುರುವಾರ ನೈಟು ಉಮಾ ಅವರು ಬಂದು ನನಗೆ ಸೀರೆ ಉಡ್ಸೋದಕ್ಕೆ ಸ್ವಲ್ಪ ಹೆಲ್ಪ್ ಮಾಡಿದ್ರು. ರಾತ್ರಿ ಕೂಡ ರಾತ್ರಿಯೇ ಡೆಕೋರೇಷನ್ ಮಾಡ್ಕೊಂಡ್ವಿ. ಇದೆಲ್ಲ ಸ್ವಲ್ಪ ಉಮಾ ಅವರು ಐಡಿಯಾ ಕೊಟ್ಟರು ಹಿಂದೆಗಡೆ ಡೆಕೋರೇಷನ್ ಮಾಡೋದಕ್ಕೆ. ಹಾಗೆ ನಾನು ತಂದಿದ್ನಲ್ಲ ಎಲ್ಲ ಸೇರಿಸಿ, ಅವ್ರದ್ದು ಅವತ್ತು ಬರ್ತಡೇ ಇತ್ತು, ಅಲ್ಲಿಂದ ಡೆಕೋರೇಷನ್ ಹೂವನ್ನು ಸ್ವಲ್ಪ ಅವರು ತಂದುಕೊಟ್ಟಿದ್ರು ನನಗೆ. ಅಲ್ಲಿಂದ ತಂದಿದ್ದನ್ನು ನಾನು ಸ್ವಲ್ಪ ಡೆಕೋರೇಟ್ ಮಾಡ್ಕೊಂಡ್ವಿ ಈ ರೀತಿ. ಈ ರೀತಿಯೇ ರಾತ್ರಿ ಸ್ವಲ್ಪ ಡೆಕೋರೇಟ್ ಮಾಡಿಕೊಂಡು ಸೀರೆ ಎಲ್ಲ ಉಡಿಸ್ಕೊಂಡೆ ನಾನು. ರಾತ್ರಿ ಮಲಗೋ ಹೊತ್ತಿಗೆ ಸುಮಾರು ಒಂದು ಮೂರು ಮೂರು ಕಾಲು ಮೂರುವರೆನೇ ಆಗಿತ್ತು ಫ್ರೆಂಡ್ಸ್ ನಾನು ಮಲಗಿದಾಗ. ಅಷ್ಟೊತ್ತು ನಾನು ಮಾಡಿಕೊಂಡೆ ಡೆಕೋರೇಷನು ಎಲ್ಲ. ನಾವು ಹಿಡ್ದಾಗೆ ಲೇಟಾಗಿತ್ತು, ಸುಮಾರು ಹತ್ತುವರೆ ಹನ್ನೊಂದು ಗಂಟೆ ಹನ್ನೊಂದು ಗಂಟೆ ಮೇಲೆ ಹಿಡ್ದಿದ್ದೆಲ್ಲ ಕೆಲಸ ಮಾಡೋಕ್ಕೆ ನಾನು. ಈ ರೀತಿ ಎಲ್ಲ ಉಡಿಸ್ಕೊಂಡು ಕಳಶಕ್ಕೆಲ್ಲ ಸೀರೆ ಉಡಿಸ್ಕೊಂಡು ಮತ್ತು ಆ ಲಕ್ಷ್ಮಿ ಮುಖವಾಡಕ್ಕೆಲ್ಲ ಅಲಂಕಾರ ಮಾಡ್ಕೊಂಡಿದ್ದೆಲ್ಲ ಲೇಟಾಯಿತು. ಈ ರೀತಿ ನಾನು ನೈಟೇ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ, ಬೆಳಗ್ಗೆ ಬೇಗ ಪೂಜೆ ಮಾಡಬೇಕು ಅಂತ.
ಈ ಸತಿನೂ ಸೀರೆ ಎಲ್ಲ ಉಡ್ಸೋದಕ್ಕೆ ನನಗೆ ವೀಡಿಯೋ ಮಾಡೋಕ್ಕಾಗಲೇ ಇಲ್ಲ. ಯಾಕೆಂದರೆ ಗೊತ್ತಿರ್ತಲ್ಲ, ಬಟ್ಟೆ ಹೊಲಿಯೋದಿರುತ್ತೆ ನನಗೆ, ಅದೆಲ್ಲ ಕೆಲಸದ ಮಧ್ಯೆ ವೀಡಿಯೋಗಳು ಮಾಡೋಕ್ಕೆ ಆಗ್ತಾಯಿಲ್ಲ ನನಗೆ. ಸಣ್ಣ ಸುಮ್ಮನೆ ಸಣ್ಣ ಪುಟ್ಟ ಕ್ಲಿಕ್ಗಳನ್ನ ತೊಗೊಂಡು ನಿಮಗೆ ನಾನು ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಲಕ್ಷ್ಮಿಗೆ ರಾತ್ರಿನೇ ನಾನು ಸೀರೆ ಎಲ್ಲ ಈ ರೀತಿ ಉಡ್ಸ್ಕೊಂಡೆ. ಸೀರೆ ಕಲರೆಲ್ಲ ಚೆನ್ನಾಗಿದೆಯಾ? ಇಷ್ಟ ಆಗಿದರೆ ಲೈಕ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ ತಿಳಿಸಿ ಸೀರೆ ಕಲರು ಎಲ್ಲ ಚೆನ್ನಾಗಿದೆಯಾ ಅಂತ ಅಂತಂದರೆ. ಮತ್ತು ಮುಖವಾಡಕ್ಕೆ ಅಲಂಕಾರ ಮಾಡ್ಕೊತಾ ಇದ್ದೀನಿ. ಈ ರೀತಿ ಬಂದಿತ್ತು ನಮ್ಮದು ಸೀರೆ ಉಡ್ಸಿದ್ದು. ಈಗಲೇ ಎಲ್ಲ ಮಾಡಿಕೊಂಡ್ರೆ ಸರಿ ಫ್ರೆಂಡ್ಸ್, ಬೆಳಗ್ಗೆ ಎದ್ದು ನನ್ನ ಕೈಲಿ ಮಾಡೋಕ್ಕಾಗಲ್ಲ. ಅಂದರೆ ಬೆಳಗ್ಗೆ ಅಂತ ಎದ್ದೇಳೋದೇನಿಲ್ಲ, ಒನ್ ಅವರು ನಾನು ನಿದ್ದೆ ಮಾಡಿರೋ, ಒಂದು ಅರ್ಧ ಮುಕ್ಕಾಲು ಅವರಷ್ಟೇ ನಾನು ನಿದ್ದೆ ಮಾಡಿದ್ದೀನಿ. ಈ ರೀತಿ ಎಲ್ಲ ಅಲಂಕಾರ ಮಾಡಿ ಇಟ್ಕೊಂಡಿದ್ದೆ. ಬೆಳಗ್ಗೆ ನಾನು ಕಳಸ ಪೂಜೆನ ಸ್ಟಾರ್ಟ್ ಮಾಡಿಕೊಂಡೆ. ಈ ರೀತಿ ಬಂದಿತ್ತು ನಮ್ಮನೆ ಲಕ್ಷ್ಮಿ ಈ ಸತಿ. ಇನ್ನೂ ಬ್ಯಾಕ್ಗ್ರೌಂಡಲ್ಲಿ ನಾವು ಡೆಕೋರೇಟ್ ಮಾಡಿರಲಿಲ್ಲ, ಸಂಜೆ ಮಾಡ್ಕೊಂಡ್ವಿ ನಾವು. ಹಾಗೂ ಎಲ್ಲೋ ಒಂದು ಕಡೆ ನನಗೆ ಹೂ, ಮಲ್ಲಿಗೆ ಹೂವು ಸಿಕ್ಕಿಲ್ಲ ಅಂತ ತುಂಬ ಬೇಜಾರಾಗ್ತಿತ್ತು. ಯಾಕೆಂದರೆ ನಾನು ಯಾವಾಗಲೂ ಪ್ರತಿ ಸತಿ ನನ್ನ ಕೈಯಾರೆ ದಿಂಡು ಮಾಡಿ ನಾನು ಹೂನಾರ ಮಾಡಿ ಲಕ್ಷ್ಮಿಗೆ ಹಾಕ್ತಾಯಿದ್ದೆ, ನಾನೇ ಮಾಡ್ತಾಯಿದ್ದೆ. ಬೇಜಾರಾಗ್ತಿತ್ತು. ದೇವ್ರು ನೋಡಿ ಎಲ್ಲೋ ಒಂದು ಯಾವುದೋ ಒಂದು ರೂಪದಲ್ಲಿ ಮತ್ತೆ ನನಗೆ ಹೂವು ಸಿಕ್ತು. ಉಮಾರ್ ಯಜಮಾನ್ರು ಫ್ರೆಂಡ್ ಬಂದು ಮಾರ್ಕೆಟ್ಗೆ ಹೋಗ್ತಾಯಿದ್ರು ಬೆಳಗ್ಗೆನೆ, ಅವ್ರಿಗೆ ಹೂವು ಬೇಕಂತ ಹೇಳಿ ಫೋನ್ ಮಾಡಿದರು. ಮತ್ತು ನನಗೂ ಹಾಗೆ ಬೇಕು ಅಂತೇಳಿ ಒಂದು ಕಾಲು ಕೆ ಜಿ ಮಲ್ಲಿಗೆ ಹೂವು ತಂದುಕೊಟ್ರು. ಅದರಲ್ಲೇ ದಿಂಡು ಮಾಡಿ ನಾನು ಈ ಸತಿ ಲಕ್ಷ್ಮಿಗೆ ಹೂವು ಹಾಕ್ದೆ. ಬಟ್ ಹಾರ ಮಾಡೋಕ್ಕಾಗಲಿಲ್ಲ, ದಿಂಡು ಮಾಡಿ ಕಳ್ಶಕ್ಕೆ ಮಾತ್ರ ನಾನು ಹಾಕ್ಕೊಂಡೆ, ಕಟ್ಕೊಂಡು ನಾನು ಇದಕ್ಕೆ ಹಾಕ್ಕೊಂಡೆ, ಪೂಜೆಗೆ ಹಾಕ್ಕೊಂಡೆ. ಸಾಯಂಕಾಲ ಈ ರೀತಿ ನಾನು ಹಿಂದೆಗಡೆ ಬ್ಯಾಕ್ಗ್ರೌಂಡಲ್ಲೂ ಕೂಡ ಈ ರೀತಿ ಅಲಂಕಾರ ಮಾಡ್ಕೊಂಡೆ. ನೋಡಿ, ಎಲ್ಲಿ ನನಗೆ ಮಲ್ಲಿಗೆ ಹೂವು ಇಲ್ಲ ಅಂತ ತುಂಬಾ ತುಂಬ ಬೇಜಾರಾಗ್ತಾಯಿತ್ತು. ಯಾಕೆಂದರೆ ಯಾವ ವರ್ಷವೂ ನಾನು ಮಲ್ಲಿಗೆ ಹೂವನ್ನು ತಪ್ಪಿಸೇ ಇರಲಿಲ್ಲ. ಅಟ್ಲೀಸ್ಟ್ ಒಂದು ತಗೊಂಡಿದ್ದೆ, ಒಂದು ಹಂಡ್ರೆಡ್ ಗ್ರಾಮ್ ತೊಗೊಂಡಿದ್ದೆ, ಒಂದು ಸ್ವಲ್ಪ ಮಾತ್ರ ಅದು ಕಟ್ಕೊಂಡಿದ್ದೆ ಅಷ್ಟೇ ನಾನು ಹೂವು. ಬಟ್ ದಿಂಡು ಹೊಡಿಯೋಕ್ಕಷ್ಟು ನನಗೆ ಹೂವು ಸಿಕ್ಕಿರಲಿಲ್ಲ, ಇಲ್ಲಿ ತುಂಬ ರೇಟ್ ಜಾಸ್ತಿ ಇತ್ತು. ಗುರು ಶುಕ್ರವಾರ ಬೆಳಗ್ಗೆ ಹೋಗಿದ್ರು ನಮ್ಮ ಉಮಾ ಅವ್ರ ಯಜಮಾನ್ರು ಫ್ರೆಂಡು, ಅವ್ರು ತಂದುಕೊಟ್ರು ಪಾಪ. ತುಂಬ thanks ಅವ್ರಿಗೆ, ಯಾಕೆಂದರೆ ಮಲ್ಲಿಗೆ ಹೂವು ಇಲ್ಲ ಅಂತ ಹೇಳಿ ತುಂಬ ಮಿಸ್ ಮಾಡ್ಕೊತಾ ಇದ್ದೆ ನಾನು, ಬೇಜಾರಾಗ್ತಿತ್ತು. ಕಡೆಗೂ ಮಲ್ಲಿಗೆ ಹೂವು ಸಿಕ್ಕಿ ನಾನು ಸಾಯಂಕಾಲ ಹೂವು ಎಲ್ಲ ಕಟ್ಟಿ ಈ ರೀತಿ ಹಾಕ್ಕೊಂಡೆ ಫ್ರೆಂಡ್ಸ್. ನಾನು ಸ್ಫಟಿಕ ಎಲ್ಲ ಅಮ್ಮ ತಂದುಕೊಟ್ಟಿದ್ರು. ಆದರೂ ಈ ಸತಿ ಹೂವೆಲ್ಲ ಕಮ್ಮಿ ಆಯಿತು. ಇರಲಿ ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಬೇಗ ಹೋಗಿ ತಂದಿಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಸತಿ ಗೊತ್ತಾಯ್ತಲ್ವ, ನೆಕ್ಸ್ಟ್ ಟೈಮ್ ಇನ್ನೂ ಬೇಗ ಹೋಗಿ ಹೂವುಗಳೆಲ್ಲ ತಂದು ಎಲ್ಲನೂ ಸ್ವಲ್ಪ ಬೇಗ ಬೇಗ ಮಾಡ್ಕೋಬೇಕು ಅಂತ ಅನಿಸುತ್ತೆ. ಪ್ರತಿ ಸತಿನೂ ಹಂಗೆ ಅನ್ಕೋತೀನಿ, ಬೇಗ ಬೇಗ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣ ಅಂತ. ಆದರೆ ಅದಾಗದೇ ಆಗೋ ಟೈಮ್ಗೆ ಆಗುತ್ತೆ ಫ್ರೆಂಡ್ಸ್. ಒಂದು ಸಾಯಂಕಾಲ ನಾನು ಪೂಜೆ ಮಾಡಿಕೊಂಡೆ. ಪೂಜೆ ಮಾಡಿಕೊಂಡು ಇವತ್ತು ಅಷ್ಟೇ ನಾನು ಬ್ಲೌಸನ್ನ ಅವತ್ತು ಕಟ್ ಮಾಡಿ ಅವತ್ತೇ ಹೊಲ್ಕೊಂಡಿರೋದು ಫ್ರೆಂಡ್ಸ್. ನಾನು ಹಾಕಿರೋ ಬ್ಲೌಸ್ನ ಶುಕ್ರವಾರ ಮಧ್ಯಾಹ್ನ ಸ್ವಲ್ಪ ಬೆಳಗ್ಗೆಲ್ಲ ಪೂಜೆ ಆಗಿ ಮಧ್ಯಾಹ್ನ ಫ್ರೀ ಇದ್ದೆ, ಅಮ್ಮ ಇದ್ದರು, ಒಬ್ಬಟ್ಟೆಲ್ಲ ಅವರೇ ಮಾಡಿಕೊಂಡ್ರು. ಹಾಗಾಗಿ ಮಧ್ಯಾಹ್ನ ಫ್ರೀ ಇದ್ದೆ ಅಂತೇಳಿ ಆವಾಗ ನಾನು ಮಲಗಬಾರ್ದಲ್ವ ಪೂಜೆ ಮಾಡಿ ಅಂತೇಳಿ ಒಂದು ಬ್ಲೌಸ್ನ ಆವಾಗ ಕಟ್ ಮಾಡಿ ನಾನು ಹಾಕ್ಕೊಂಡೆ, ಹೊಲ್ಕೊಂಡೆ ನಾನು ಅವತ್ತು.
ಸಂಜೆ ಅಷ್ಟರಲ್ಲಿ ಎಲ್ಲರೂ ಹಂಗೆ ನಿನ್ನ ಬ್ಲೌಸ್ ಆಗಿದ್ದಕ್ಕೆ ನೋಡು ಒಂದು ಎರಡು ಅವರಲ್ಲಿ ಕುತ್ಕೊಂಡು ನೀಟಾಗಿ ಹೊಲ್ಕೊಬಿಟ್ಟಿದ್ಯಾ ಅಂತ ರೇಗಿಸ್ತಾಯಿದ್ರು. ಆವತ್ತು ನಾನು ಯಾವಾಗಲೂ ಅಷ್ಟೇ ಟೈಲರ್ಗಳೇ ಹಂಗೆ ಎಲ್ಲರ ಬ್ಲೌಸು ಹೊಲ್ಕೊಡ್ತಾರೆ, ಅವ್ರವ್ರ ಬ್ಲೌಸ್ಗಳನ್ನ ಅವ್ರು ಹೊಲ್ಕೊಡಲ್ಲ. ನಾನು ಆವತ್ತು ಶುಕ್ರವಾರ ಹೊಲ್ಕೊಂಡು ಹಾಕ್ಕೊಂಡು ನೈಟ್ ಸಂಜೆ ಪೂಜೆಗೆ ಅಂತೇಳಿ ಸೀರೆ ತೊಗೊಂಡಿದ್ದೆ. ಇದನ್ನು ಹೊಲ್ಕೊಂಡು ಹಾಕ್ಕೊಂಡೆ, ಬೋಟ್ ನೆಕ್ ಹೊಲ್ಕೊಂಡಿದ್ದೀನಿ. ಸಂಜೆ ಪೂಜೆ ಆದಮೇಲೆ ಎಲ್ಲರ ಮನೆಗೂ ಕುಂಕುಮಕ್ಕೆ ಹೋಗಿ ನಮ್ಮ ಮನೆಗೂ ಎಲ್ಲರೂ ಕುಂಕುಮಕ್ಕೆ ಬಂದಿದ್ದರು. ಇದಾಗಿತ್ತು ನಮ್ಮನೆ ಪೂಜೆ ಫ್ರೆಂಡ್ಸ್. ಇಷ್ಟೇ ಸಿಂಪಲಾಗೆ ಮಾಡ್ಕೊಂಡಿದ್ದೀವಿ ಪೂಜೆ. ಇನ್ನು ಪೂಜೆ ಎಲ್ಲ ಮುಗಿದ್ಮೇಲೆ ನಾನು ನೈಟೇನೆ ಕದ್ಲಾರ್ತಿ ಮಾಡಿ ಕಳಶನ ಕದಲಿಸ್ಬಿಟ್ಟು ಇಟ್ಕೊಂಡಿರ್ತೀನಿ. ಬೆಳಗ್ಗೆ ಎದ್ದು ಅದನ್ನು ನಾನು ವಿಸರ್ಜನೆ ಮಾಡ್ತೀನಿ, ನೈವೇದ್ಯ ಮಾಡಿ ಅದಕ್ಕೆ ವಿಸರ್ಜನೆ ಮಾಡ್ಕೊತೀನಿ ಬೆಳಗ್ಗೆಗೆ. ನೋಡಿ, ರಾತ್ರಿಗೆ ನಾನು ಕದ್ಲಾರ್ತಿ ಮಾಡಿಬಿಟ್ಟಿರ್ತೀನಿ. ಮತ್ತು ನೀವು ಯಾವ ರೀತಿ ಮಾಡಿದ್ರಿ ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್ ಹಬ್ಬನ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಇನ್ನು ರಾತ್ರಿ ಊಟಕ್ಕೆ ಒಬ್ಬಟ್ಟು ಊಟ ಮಾಡಿದ್ವಿ. ಎಲ್ಲರ ಮನೇಲಿ ಹೇಗೆ ಮಾಡ್ತಾರೋ ಆ ನಮ್ಮ ಮನೇಲೂ ಅದೇ ರೀತಿ ಮಾಡಿದ್ವಿ ಅಷ್ಟೇ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much.